Hi ಎಲ್ರಿಗೂ ನಮಸ್ಕಾರ, welcome back to my YouTube channel. ಇದು ವರ್ಷದ ಕೊನೆ ವಿಡಿಯೋ ಆಗಿರುತ್ತೆ. ಡಿಸೆಂಬರ್ ತರ್ಟಿ ಫಸ್ಟ್ ಈವ್ನಿಂಗ್ ನಾವು ಮಾಲ್ಗೆ ಹೋಗೋಣ ಅಂತೇಳಿ ಫ್ರೆಂಡೆಲ್ಲ ಹೋಗಿದ್ವಿ. ಇನ್ನು ಲಾಸ್ಟ್ ಇಯರ್ ಕೂಡ ಹೀಗೇ ತರ್ಟಿ ಫಸ್ಟ್ಗೆ ಮಾಲ್, ಇಸ್ಕಾನ್ ಟೆಂಪಲ್ಲು ಮಾಲು ಅಂತ ಹೋಗಿದ್ವಿ. ಇನ್ನು ಒಳಗಡೆ ಎಲ್ಲ ನೋಡಿಕೊಂಡು outside back side Orion Mall back side ಇರುತ್ತಲ್ಲ, ಅಲ್ಲಿ ನೋಡೋಣ ಅಂತ ಬಂದ್ವಿ. ಇಲ್ಲಿ ಈ ಥರ ಒಂದು ಸ್ವಲ್ಪ ಡಿಫ್ರೆಂಟಾಗೆ ಮಾಡಿರೋ ಗಿಫ್ಟ್ ಗಿಫ್ಟ್ ಬಾಕ್ಸ್ಗಳು ನೀರಲ್ಲಿ ತೇಲೋ ಥರ ಇತ್ತು. ಇದು ಲೈಟಿಂಗ್ಸ್ ಇದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಗಿಫ್ಟ್ ಬಾಕ್ಸ್ ಎಲ್ಲ. ಅದನ್ನೆಲ್ಲ ನೋಡಿಕೊಂಡು ನಾವು ಇವತ್ತೊಂದು ಟೆಂಪಲ್ಗೆ ಹೋಗಬೇಕಿತ್ತು ಅಂತ ಹೇಳ್ಬಿಟ್ಟು ಶಾರದಾ ಟೆಂಪಲ್ಲು. ಇವಾಗ ನಮಗೆ ಶೃಂಗೇರಿಗೆಲ್ಲ ಹೋಗೋಕ್ಕಾಗಲ್ವಲ್ಲ, ಲಾಂಗ್ ಜರ್ನಿ ಆಗಿರುತ್ತೆ, ಟೈಮ್ ಕೂಡ ಇರಲ್ಲ ಅಂಥವ್ರು ಈ ಟೆಂಪಲ್ಗೆ ಹೋಗ್ಬೋದು. ಇದು ಮಕ್ಕಳಿಗೆ ಸಂಬಂಧಪಟ್ಟ ವಿದ್ಯೆ ಸರಸ್ವತಿ ದೇವಿದು. ಇನ್ನು ಬರ್ಬೇಕಾದ್ರೆ ಆನ್ the way ಏನಾರ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಮನೆಗೆ ಬಂದ್ವಿ. ಇದು January first morning cake cut ಮಾಡ್ತಾಯಿದ್ದೀವಿ. ನೈಟಲ್ಲಿ ಫುಲ್ಲು ಸುತ್ತಾಡ್ಕೊಂಡು ಬಂದು ಫುಲ್ ಟಯರ್ಡ್ ಆಗೋಗಿದ್ವಲ್ಲ, ಕೇಕೆ ಕಟ್ ಮಾಡಲಿಲ್ಲ. ಮ daily twelve o'clock one o'clock ತನಕ ಎದ್ದಿರ್ತಿದ್ವಿ. ಆವತ್ತಂತೂ ನೈನ್ ಓ ಕ್ಲಾಕಿಗೆ ಮಲ್ಕೊಬಿಟ್ವಿ. ತುಂಬ ಜಾಸ್ತಿ ಎಲ್ಲೋ ಓಡಾಡೋಕ್ಕೆಲ್ಲ ನಾವು ಹೋಗಲ್ವಲ್ಲ, ಹಿಂಗೆ ಅಪರೂಪಕ್ಕೆ ಎಲ್ಲರೂ ಹೋದಾಗ ಫುಲ್ ಟಯರ್ಡಾಗಿ ಹೋಗ್ಬಿಡ್ತೀವಿ. ಇನ್ನೇನು ಬೆಳಗ್ಗೆ ಕಟ್ ಮಾಡೋಣ ಮಕ್ಕಳನ್ನೆಲ್ಲ, ಏನು ಟ್ವೆಲ್ ಓ ಕ್ಲಾಕಿಗೆ ನಮ್ಮ ಮನೇಲಿ ವಿಶ್ ಮಾಡ್ಬೇಕಾದ್ರೆ ಕಟ್ ಮಾಡೋಣ ಅನ್ನಿಸ್ತು. ಇನ್ನು ಮಕ್ಕಳನ್ನೆಲ್ಲ ಅಷ್ಟು ನಿದ್ದೆಯಲ್ಲಿ ಏನಕ್ಕೆ ಎದ್ದೇಳ್ಸೋದು, ಬೆಳಗ್ಗೆನೇ ಆರಾಮಾಗಿ ಕಟ್ ಮಾಡೋಣ ಅಂತ ಹೇಳಿ ಬೆಳಗ್ಗೆ ಕಟ್ ಮಾಡಿ, ಮತ್ತು ನಮಗೇನು ಟ್ವೆಲ್ ಓ ಕ್ಲಾಕಿಗೆ ಕಟ್ ಮಾಡಬೇಕು, ಹಿಂಗೆ ಸೆಲೆಬ್ರೇಟೇ ಮಾಡಬೇಕು ಅನ್ನೋಂಗೇನು ಆ ಥರ ಕ್ರೇಜ್ ಏನಿಲ್ಲ. ಮಕ್ಕಳು ಎಲ್ಲ ಎದ್ದಿದ್ರೆ ಕಟ್ ಮಾಡ್ತೀವಿ, ಇಲ್ಲಾಂದರೆ ನಾರ್ಮಲಾಗಿ ಬೆಳಗ್ಗೆ ಕಟ್ ಮಾಡಿಕೊಂಡು ಇನ್ನು ಅವತ್ತು ಫಿ ಫಿಲಮ್ಗೆ ಹೋಗಿದ್ವಿ ಮ್ಯಾಕ್ಸ್ ಅಷ್ಟೇ, ಇನ್ನೆಂಥ ಸೆಲೆಬ್ರೇಟು ಇಲ್ಲ. ಇನ್ನು ಸೆಕೆಂಡ್ ಬಂದು ಗುರುವಾರ ರಾಯರ ದರ್ಶನ ಮಾಡ್ಕೊಬರೋಣ ಅಂತ ಹೇಳಿ ಮಠಕ್ಕೆ ಹೋಗಿದ್ದೆ. ಟ್ವೆಂಟಿ ಫೋರ್ ಅಂತೂ ಒಬ್ಬ ಹೇಗಿತ್ತು ಅಂದರೆ ನಮಗಂತೂ ಜೀವನದಲ್ಲಿ ಮರೆಯೋಕ್ಕೆ ಆಗಲ್ಲ twenty four twenty twenty four ಅಂತೂ. ಆದರೂ ಅಷ್ಟೊಂದು ಕಷ್ಟ ಕೊಟ್ಟರು, ದೇವ್ರು ಕಾಪಾಡಿಕೊಂಡೇ ಬಂದ ಕೊನೆ ತನಕನೂ.
ಹೋದ ವರ್ಷ ಎಲ್ಲ ಕಾಪಾಡಿದ್ದಕ್ಕೆ ಒಂದು thanks ಹೇಳಿ ಈ ವರ್ಷನೂ ಹಾಗೆ ಕಾಪಾಡು ಅಂತ ಕೇಳ್ಕೊಬರೋಣ ಅಂತ ಹೋಗಿದ್ದೆ. ನನಗೆ ತುಂಬ ಜನ ಹೇಳ್ತಾರೆ, ನಿನ್ನ ರಾಯರು ಬೇಗ ನಿಂಗೆ ಒಲ್ದಿದ್ದಾರೆ, ಯಾವುದೋ ದೇವ್ರು ನಿನ್ನ ಕಾಪಾಡ್ತಿದ್ದಾನೆ ಅಂತ. ನನ್ನ ಬಾಯಲ್ಲಿ ನಾನು ಹೇಳೋ ಹೊತ್ತಿಗಿನ ನನಗೇನೆ ಒಂದು ಮೂರ್ನಾಲ್ಕು ಜನ ಹೇಳಿದ್ದಾರೆ. ನಮಗೇನೆ ಕೆಲವೊಂದು ಸಿಚುವೇಷನಲ್ಲಿ ಗೊತ್ತಾಗ್ಬಿಡುತ್ತೆ, ಅಬ್ಬಾ ಯಾ ಯಾವುದೋ ದೇವ್ರು ಕಾಪಾಡಿಬಿಟ್ಟ ಅಂತ ಹೇಳ್ಬಿಟ್ಟು. ನನಗೆ ರಾಘವೇಂದ್ರ ಸ್ವಾಮಿ ನಾನು ಅದು ಹೇಗೆ ನಂಬುದ್ನೋ ಗೊತ್ತಿಲ್ಲ. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಹಾಸನಲ್ಲಿ Raghavendra Swamy ಮಠ ಇದೆಯಲ್ಲ, ಅಲ್ಲಿ ಪಕ್ಕದಲ್ಲೇ ನಮ್ಮ ಸ್ಕೂಲ್ ಇದ್ದಿದ್ದು. ನಾವು ಸ್ಕೂಲಿಗೆ ಬೇಗ ಹೋದಾಗ ಏನು ಮಾಡ್ತಿದ್ವಿ, ಮಠಕ್ಕೆ ಅಂತ ಹೋಗ್ತಾಯಿದ್ವಿ. ಅದು ಜಸ್ಟ್ ದೇವರನ್ನ ನೋಡೋಕ್ಕಲ್ಲ, ಅಲ್ಲಿರೋ ಕಲ್ಸಕ್ಕರೆಗೋಸ್ಕರ ಹೋಗ್ತಾ ಇದ್ದಿದ್ದು. ಇಲ್ಲೆಲ್ಲ ಕಲ್ಸಕ್ಕರೆ ಕೊಡಲ್ಲ, ಅಲ್ಲ ಮಠದ ರಾಘವೇಂದ್ರ ಸ್ವಾಮಿ ಮಠ ಹಾಸನಲ್ಲಿ ಕಲ್ಸಕ್ಕರೆ ಕೊಡ್ತಾಯಿದ್ರು, ಅದಕ್ಕೋಸ್ಕರ ಹೋಗ್ತಾ ಇದ್ದಿದ್ದು. ಅದಾದಮೇಲೆ ಮತ್ತಿನ್ನೇನು ರಾಘವೇಂದ್ರ ಸ್ವಾಮಿ ದೇವ್ರನ್ನ ಅಷ್ಟು ಪೂಜೆ ಮಾಡೋದಾಗಲಿ, ನಾನು ಹಾಸ್ಟೆಲಲ್ಲಿ, ನಾನು ಕ್ರಿಶ್ಚಿಯನ್ ಹಾಸ್ಟೆಲಲ್ಲಿ ಓದಿದ್ದು. ದೇವರು ಅದೆಲ್ಲ ಅಷ್ಟಕ್ಕಷ್ಟೇ. ಇವಾಗ ರೀಸೆಂಟಾಗಿ ಒಂದು ಮೂರು ವರ್ಷದಿಂದ ನನ್ನ ಫ್ರೆಂಡ್ ಒಬ್ಬರು ಗಾಯತ್ರಿ ಅಂತ ಇದ್ದಾರೆ, ಅವರು ಅವರು ನಾನು ಜಾಸ್ತಿ ಹೋಗ್ತಿದ್ದಿದ್ದು, ಯಾವ ದೇವಸ್ಥಾನನೂ ಬಿಡ್ತಿರಲಿಲ್ಲ, ಎಲ್ಲ ದೇವಸ್ಥಾನ ಸುತ್ತಕ್ಕೆ ಹೋಗ್ತಾಯಿದ್ವಿ. ಆವಾಗ ನನಗೆ ಅವರು ನಾನು ಬುಕ್ ಓದಬೇಕು ರಾಘವೇಂದ್ರ ಸ್ವಾಮಿದು ಅಂತ ಕೇಳಿದಾಗ ಅವ್ರು ನನ್ನ ಹತ್ರ ಇದೆ ಅಂತ ಹೇಳಿ ಕೊಟ್ಟಿದ್ದು. ಜಸ್ಟು ಬುಕ್ ಕೊಡೋದಲ್ದೇ ನೀನು ಓದ್ಬಿಟ್ಟು ನನಗೆ ಡೈಲಿ ಕತೆ ಹೇಳಬೇಕು ಬಂದು, ನೀನೇನು ಓದಿದ್ಯಾ ಅಂತ ಹೇಳ್ಬಿಟ್ಟು ಹೇಳಿದರು. ಆವಾಗ ಒಂದು ಸ್ವಲ್ಪ ಸೀರಿಯಸ್ಸಾಗಿ <laughs> ಓದೋಕ್ಕೆ ಶುರು ಮಾಡಿದ್ದು. ಅದಲ್ದಲೇ ನಾವು ಈ ಥರ ಮಠಕ್ಕೆ ಹೋಗ್ತಾಯಿದ್ವಿ ಆವಾಗ ಆವಾಗ. ಈ ಲೈನಲ್ಲಿ ಬತ್ತಿ ಹಚ್ಚೋಕ್ಕೆ ಲೈನಲ್ಲಿ ನಿಂತಾಗ ಅವರೇ ಹೇಳೋರು ಈ ಕತೆಗಳನ್ನ. ಅವರು ಈ ಮದುವೆ ಆಗಿದ್ದು, ದೀಕ್ಷೆ ತಗೊಂಡಿದ್ದು, ಅವ್ರ ಮಗಂದು, ಅವ್ರ ಚರಿತ್ರೆನೆಲ್ಲ ಆಗಾಗ್ಗೆ ಹೇಳೋರು. ಅಲ್ಲಿಂದ ನನಗೊಂದು ಸ್ವಲ್ಪ ಸೀರಿಯಸ್ಸಾಗಿ ನಂಬಿದ್ದು. ಅವರೇನೇ ಒಂದೊಂದು ಸಲ ಹೇಳಿ ನಿನಗೆ ದೇವ್ರು ಬೇಗ ಒಲಿದ್ಬಿಟ್ಟ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಹಾಗೆಯೇ ಈ ಮನೆ ತಗೋಬೇಕಿದ್ರು ಅಷ್ಟೇ, ನಮಗೆ ಈ ನಮ್ಮ ಮನೆಯವ್ರು ಟೋಕನ್ ಅಡ್ವಾನ್ಸ್ ಮಾಡಿ ಬಂದರು ಅಂದ ತಕ್ಷಣವೇ ನಾನು ನೆಕ್ಸ್ಟ್ ಡೇನೇ ಬಂದಿದ್ದೆ ಮಠಕ್ಕೆ ಬಂದುಬಿಟ್ಟು. ಅದೇನಾದರೂ ನಿಜವಾಗ್ಲೂ ನಮಗೆ ಆಗಬೇಕು ಅನ್ನೋದಿದ್ರೆ ಮಾತ್ರ ಉಳಿಸ್ಕೊಡು, ಇಲ್ಲಾಂದರೆ ನಿಜವಾಗ್ಲೂ ಬೇಡ, ಏನಾದರೂ ಒಂದು ಅಡ್ಡಿ ಬಂದು ನಿಂತೋಗ್ಬಿಡ್ಲಿ ಅಂತ ಹೇಳ್ಬಿಟ್ಟು. ಹಾಗೆಯೇ ಎಷ್ಟು ಬೇಗ ಆಯಿತು ಅಂದರೆ ಬೆಂಗಳೂರಲ್ಲಿ ಒಂದು ಮನೆ ತಗೊಳ್ಳೋದು ಮತ್ತು ಅದು ಪ್ರೊಸೀಜರ್ ಎಲ್ಲ ತುಂಬ ಲಾಂಗ್ ಇರುತ್ತೆ, ಆಮೇಲೆ ಅಷ್ಟೇ ಭಯ ಇರುತ್ತೆ. ಇವಾಗ ಒಂದನ್ನೇ ಇಬ್ಬರು ಮೂರು ಜನಕ್ಕೆಲ್ಲ ಮಾರಿಬಿಟ್ಟಿರ್ತಾರೆ. ಅದಕ್ಕೋಸ್ಕರ ಬಂದು ಇಲ್ಲಿ ತುಪ್ಪದ ಬತ್ತಿ ಹಚ್ಚಿ ಕೇಳ್ಕೊಂಡೋಗಿದ್ದೆ. ಎಲ್ಲ ಒಳ್ಳೆಯ ರೀತಿಯೇ ಆಯಿತು. ಮಧ್ಯದಲ್ಲಿ ಒಂದು ಸ್ವಲ್ಪ ನಮ್ಮ ಮಾವಂಗೆ ಆ ಥರ ಆಯಿತು ಅನ್ನೋದು ಬಿಟ್ಟರೆ ತುಂಬ ಒಂಥರ ಎಷ್ಟು ಈಸಿಯಾಗಿ ನಡೆದೋಗ್ಬಿಡ್ತು. ಅಷ್ಟೇ ಅಷ್ಟೇ ಕಷ್ಟಪಟ್ಟರು ನಮ್ಮ ಮನೆಯವರು.
ನಮ್ಮ ಮಾವಂದು ಹಾಸ್ಪಿಟಲ್ದಂತೆ, ಈ ಮನೆ ಖರ್ಚು, ಆದರೂ ದೇವರು ಎಲ್ಲೋ ಕೈ ಬಿಡ್ದಲೇ ಎಲ್ಲ ಕಡೆ ನಡೆಸ್ಕೊಂಬಂದರು. ಒಂದು ಬೇಜಾರಂದರೆ ಅದೇ ಗೃಹ ಪ್ರವೇಶಕ್ಕೆ ನಮ್ಮ ಮಾವ ಗೃಹ ಪ್ರವೇಶಕ್ಕೆ ಇರಲಿಲ್ಲ ಅಂತ ಹೇಳೋದೊಂದು ಅಷ್ಟೇ ಬೇಜಾರು. ಅವರು ಮುಂಚೆನೇ ಒಂದು ಸಲ ಮನೆ ನೋಡಿದ್ವಿ ನಾವು ತಗೊಂಡ ತಕ್ಷಣ ಒಂದು ವೀಕ್ ಏನೋ ಆಗಿತ್ತು, ಆವಾಗ ಬಂದು ಒಂದು ಸಲ ನೋಡ್ಕೊಂಡು ಹೋಗಿದ್ರು ಅಷ್ಟೇ. ಆವಾಗ ಬರಲಿಲ್ಲ ಅಂದರೆ ನೋಡ್ತಾನೆ ಇರಲಿಲ್ಲ. ಅದೊಂದು ಸಮಾಧಾನ ಇದೆ, ಬಂದು ಹೇಗೋ ನೋಡಿ ಹೋಗಿದ್ರಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ಇದರಲ್ಲೊಂದು thanks ಹೇಳಬೇಕು ಅಂದರೆ ನಮ್ಮ ಮನೆಯವ್ರ ಕಸಿನ್ಸು, ಈ ನಮ್ಮ ಅತ್ತೆ ಕಡೆನೇ ಆಗಿರ್ಬೋದು, ನಮ್ಮ ಮಾವನ ಕಡೆನೇ ಆಗಿರ್ಬೋದು, ನಮ್ಮ ಮಾವಂಗೆ ಹಂಗೆ ಆದಾಗಿಂದ ಪಾಪ ಜೊತೆಗೆ ಇದ್ದು ನಮ್ಮನೆ ಗೃಹ ಪ್ರವೇಶ ತನಕನೂ ಅಷ್ಟೇ ಜೊತೆಗೆ ಇದ್ದರು. ಅಷ್ಟೆಲ್ಲ ಕಷ್ಟ ಕೊಟ್ಟರು ನಮ್ಮನ್ನೆಲ್ಲೂ ಕೈ ಬಿಡಲಿಲ್ಲ. ಅದಕ್ಕೆ ದೇವ್ರಿಗೊಂದು thanks ಹೇಳ್ಬಿಟ್ಟು ತುಪ್ಪದ ಬತ್ತಿ ಹಚ್ಬಿಟ್ಟು ಇವತ್ತಾಗೆ ನನಗೊಂದು ಅಕ್ಷತೆ ಕಾಳು ಲೆಕ್ಕ ಮಾಡೋದೊಂದು ಅಭ್ಯಾಸ ಆಗೋಗಿದೆ. ನನಗೇನೇ ಕೆಲಸ ಆಗಬೇಕು ಅಂದರೂ ನಾನು ಅಕ್ಷತೆ ಕೌಂಟ್ ಮಾಡ್ಕೊತೀನಿ, ಸಮ ಬರ್ತಾ ನಾನು ಏನಾದರೂ ಮನ್ಸಲ್ಲಿ ಅಂದ್ಕೊಂಡು ಅದನ್ನು ಕೌಂಟ್ ಮಾಡಿಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಮನೆಗೆ ಹೋದೆ. ಇದು ನನ್ನ ಹೊಸ ವರ್ಷದ ಫಸ್ಟ್ ಡೇ ಸೆಕೆಂಡ್ ಡೇ ಎಲ್ಲ ವಿಡಿಯೋ ಆಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿ ಒಂದು ವಿಡಿಯೋ ನೋಟಿಫಿಕೇಷನ್ನು ನಿಮಗೆ ಬರುತ್ತೆ. Thank you for watching. See you in next video.